ಕಾಲ ಯಾರನ್ನು ಬಿಡದು. ಎಷ್ಟು ಒಳ್ಳೆಯ ವಾಕ್ಯವನ್ನ ನಮ್ಮ ಜನಗಳು ನುಡಿದಿದ್ದಾರೆ ಅಂದ್ರೆ ನೋಡಿ, ವಿಶ್ವಾಮಿತ್ರ ಹಾಗೂ ವಸಿಷ್ಠರ ಒಂದು ಜಗಳಕ್ಕೆ, ಅಂದ್ರೆ ಪ್ರತಿಷ್ಠೆಗೆ ಹರಿಶ್ಚಂದ್ರನೆಂಬ ಮಹಾ ಚಿನ್ನ ಪರೀಕ್ಷೆಗೆ ಒಳಪಡುವಂತಾಯಿತು. ಯಾರನ್ನು ಬಿಡಲಿಲ್ಲ ನೋವು. ಹರಿಶ್ಚಂದ್ರ ಮಾರಾಟವಾದ, ಆ ನಕ್ಷತ್ರಿಗ ಕೊಡಬಾರ್ದ ಚಿತ್ರಹಿಂಸೆ ಕೊಟ್ಟ, ವಿಶ್ವಾಮಿತ್ರರು ಕೊಡಬಾರ್ದ ನೋವನ್ನು ಕೊಟ್ಟರು. ಚಂದ್ರಮತಿ ಮಾರಾಟವಾದ್ಲು, ಲೋಹಿತಾಶ್ವ ಹಾವು ಕಚ್ಚಿ ಸತ್ತೋದ. ಕೊನೆಗೊಂದು ದಿನ ಅವಳಲ್ಲಿ ಆ ಸ್ಮಶಾನದಲ್ಲಿ ಆ ಹೆಣವನ್ನ ಒಪ್ಪ ಮಾಡ್ಲಿಕ್ಕೂ ಕೂಡ ಒಂದಷ್ಟು ಕಾಸು ಯಾವುದು ಇರಲಿಲ್ಲ. ಆಗ ಹರಿಶ್ಚಂದ್ರ ಅವತ್ತು ಕೂಡ ಸತ್ಯವನ್ನು ಬಿಟ್ಟುಕೊಡ್ಲಿಲ್ಲ. ಅಮ್ಮ, ನಿನ್ನ ಮಗನೇ ಆಗಿರ್ಬೋದು, ನನ್ನ ಮಗನೇ ಆಗಿರ್ಬೋದು, ಆದ್ರೆ ನನ್ನ ಯಜಮಾನ ಹೇಳಿದ್ದಾನೆ, ಒಂದಿಡಿ ಅಕ್ಕಿ, ಒಂದು ಹೊಸ ಬಟ್ಟೆ, ಒಂದು ಕಾಸು, ಇಷ್ಟನ್ನು ಕೊಟ್ರೆ ನಾನು ಹೆಣವನ್ನು ಒಪ್ಪ ಮಾಡೋದಕ್ಕೆ ಬಿಡುತ್ತೇನೆ ಎಂದ. ನೋಡಿ, ಅಂತ ಮಹಾನ್ ಭಾವ ಕಡೆಯವರೆಗೂ ಕೂಡ ತನ್ನ ಮಗ ಸತ್ತು ಮಲಗಿದ್ರು ಕೂಡ ಸತ್ಯವನ್ನ ಬಿಟ್ಟುಕೊಡ್ದೇನೆ ಕೊನೆಗೆ ಸತ್ಯವೇ ಜಯ ಅನ್ನೋದನ್ನ ಈ ಜಗತ್ತಿಗೆ ಸಾರಿ ತೋರಿಸಿದಂತ ಮಹಾನುಭಾವ ರಾಜ ಸತ್ಯ ಹರಿಶ್ಚಂದ್ರ. ಅಂತವರ ಪುಸ್ತಕಗಳನ್ನ, ಅಂತವರ ವಿಚಾರಗಳನ್ನ ಓದಿದ ನಾವು ಅನ್ಯಾಯ, ಅತ್ಯಾಚಾರ, ಸುಳ್ಳು, ದರೋಡೆ ಈ ತರದ ಒಂದು ಕೆಲಸಕ್ಕೆ ಕೈ ಹಾಕಬಾರದು ಅನ್ನೋದನ್ನ ನಾವೆಲ್ಲ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗಿದೆ. ನೋಡಿ, ಪ್ರಾಣ ಹೋಗುವಾಗ ಯಾರಿಗೂ ಹೇಳೋದಿಲ್ಲ, ಹಾಗೆ ಹೊರಟೋಗುತ್ತೆ. ನಮ್ಮ ಕೆಲಸಗಳು ಮಾತಾಡಬೇಕೇ ವಿನಃ ನಾವು ಮಾಡಿದ ಸೇವೆಯನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಯಾವ ಟೈಮಲ್ಲಿ ಬೇಕಾದ್ರೂ ಆ ಮರಣ ಆಗಬಹುದು. ಅದಕ್ಕಾಗಿ ಹೇಳ್ತಾರೆ, ತನುವಿನೊಳಗನು ದಿನವಿದ್ದು ಒಂದು ಶೋಕಗೀತೆಯನ್ನು ಕೇಳೋಣ. ತತ್ವದ ಆಧಾರದ ಮೇಲೆ ಬರೆದಿರ್ತಕ್ಕಂಥ ಒಂದು ಗೀತೆ. ಕಾಯಾದ ಕೊಂಬೆ ಮೇಲೆ ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಎನ್ನ ಕಾಯಕ್ಕೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು, ತನುವಿನೊಳಗನು ದೀನವಿದ್ದು, ಎನ್ನ ಮನಕ್ಕೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು. ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತೋ, ಏ ಆ ಕಾಯಾದ ಕೊಂಬೆ ಮೇಲೆ ಮಾಯಾದ ಗಿಳಿ ಕುಳಿತು, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಕಾಯಾವ ಬಿಟ್ಟು ಗಿಳಿ ಹಾರಿ ಹೋಗುವಾಗ, ಎನ್ನ ಕಾಯಕ್ಕೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು. ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ಆ ನೀರುಳ್ಳ ಕೆರೆಯನ್ನು ಎರಿಯು ತಡೆದಂತೆ, ಎರಿಯು ಒಡೆದು ನೀರರಿದು ಹೋಗುವಾಗ, ಎರಿಯು ಒಡೆದು ನೀರರಿದು ಹೋಗುವಾಗ, ಎನ್ನ ಏರಿಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು. ಅಡ್ಡ ಗೊಡ್ಡಾರಣ್ಯ ಇಟ್ಟಾಡೆ ಮೆಳೆಯೋಳು. ಆ ಅಡ್ಡ ಗೊಡ್ಡಾರಣ್ಯ ಇಟ್ಟೇಡೆ ಮೆಳೆಯೋಳು, ಜೇನು ತನ್ನ ಸವಿಯನ್ನು ಎಲೆ ಜೀವವೇ, ಜೇನು ತನ್ನ ಸವಿಯನ್ನು ಸವಿದುಂಡು ಹೋಗುವಾಗ, ಎನ್ನ ಇಪ್ಪೆಗೊಂದು ಮಾತೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು, ಎನ್ನ ಮನಕೊಂದು ಮಾತ ಹೇಳದೆ ಹೋದೆ ಹಂಸ. ತನುವಿನೊಳಗನು ದೀನವಿದ್ದು, ತನುವಿನೊಳಗನು ದೀನವಿದ್ದು, ತನುವಿನೊಳಗನು ದೀನವಿದ್ದು. ದೇಹದೊಳಗಡೆ ಉಸಿರು ಯಾವಾಗಲೂ ಇರುತ್ತೆ. ಬರುವಾಗ್ಲೇ ಭಗವಂತ ಉಸಿರನ್ನು ನಮ್ಮ ಜೇಬೊಳಗೆ ಅಂದ್ರೆ ಹೃದಯದೊಳಗೆ ತುಂಬಿ ಕಳಿಸಿರ್ತಾನೆ. ಆದ್ರೆ ಹೋಗುವಾಗ ಯಾರಿಗೂ ಹೇಳೋದಿಲ್ಲ, ಹೊರಟೋಗುತ್ತೆ. ಆದ್ರೆ ಆ ಜೀವ, ಆ ಉಸಿರು ಹೋಗುವ ಮುಂಚೆ, ಉಸಿರು ಹೋಗುವ ಮುಂಚೆ ಬೆನ್ನು ಬಾಗಿ ಮೈಯೆಲ್ಲ ತೂಗಿ ತೂಗಿ ಈ ಭೂಮಿಗೆ ದೇಹ ಹೋಗುವ ಮುಂಚೆ ನೀ ಮಾಡಿರೋ ಕೆಲಸ ಸಾಕ್ಷಿಯಾಗಿ ಉಳ್ಕೊಳ್ಳಿ ಕಣಪ್ಪ ಅಂತ. ಲಕ್ಷಾಂತರ ವಿದ್ಯಾರ್ಥಿಗಳು ನಮ್ಮ ಹೊನ್ನಪ್ಪನವರಿಂದ ವಿದ್ಯೆ ಕಲ್ತಿದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರಾಗಿದ್ದಾರೆ. ಸಾಕು ಅವರ ಸಾಧನೆ. ಆದ್ರೆ ನಾವು ಬೆಳಿಗ್ಗೆ ಏಳೋದು, ಊಟ ಮಾಡೋದು, ತಿರುಗಾಡೋದು, ಬಂದು ಸಾಯಂಕಾಲ ಮಲಗೋದು ಇತ್ಯಾದಿ. ಈ ಮುಗೀತು ಕೆಲಸ. ಏನ್ ಪ್ರಯೋಜನ? ಈ ಸಮಾಜಕ್ಕಾಗಿ ಏನಾದ್ರೂ ಒಂದಷ್ಟು ಒಳ್ಳೆಯದನ್ನ ಮಾಡೋಣ, ಗೌರವವನ್ನು ತರುವಂತ ಕೆಲಸವನ್ನ ಮಾಡೋಣ. ನೋಡಿ, ನಮ್ಮ ತಾಯಂದಿರಿಗೆ ಇವತ್ತೆಲ್ಲ ತಿಳಿಸ್ಕೊಳ್ಬೇಕಾದಂತ ವಿಚಾರ ಏನು ಅಂದ್ರೆ, ಎತ್ತ ತಾಯಿ ತಂದೆಗಳನ್ನ ಎಷ್ಟೋ ಮಕ್ಕಳು ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಬಿಟ್ಟು ಬಿಡ್ತಾ ಇದ್ದಾರೆ. ಅಥವಾ ಇದ್ರೂ ಕೂಡ ಮನೆಯಲ್ಲಿ ಒಬ್ಬೊಬ್ಬರನ್ನೇ ಬಿಟ್ಟು ಬಿಡ್ತಾ ಇದ್ದಾರೆ. ಎಲ್ಲ ಪೇಟೆ ಸೇರ್ಕೊಳ್ತಾವ್ರೆ. ಹಳ್ಳಿನಲ್ಲಿ ತಾಯಿ ತಂದೆ ಇಬ್ಬರೇ, ವೃದ್ಧಾಶ್ರಮಗಳಾಗ್ಬಿಟ್ಟವೆ ಎಲ್ಲ ಮನೆಗಳಿಗೂ ಕೂಡ. ಅವರ ಕಷ್ಟ ಏನು, ಸುಖ ಏನು, ಏನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಯಾವಾಗ್ಲೂ ವಾರಕ್ಕೊಂದ್ಸರಿ, 15 ದಿನಕ್ಕೊಂದ್ಸರಿ ಬರೋದು, ಆ ತಾಯಿ ತಂದೆ ನೋಡೋದು, ಮತ್ತೆ ಹೊರಟೋಗೋದು. ಅವ್ರ ಕಷ್ಟ ಸುಖ ಕೇಳುವಂತಿಲ್ಲ. ದೇವ್ರ ಮುಂದ್ಗಡೆ ಹೋಗಿ ಏನ್ ಪ್ರತಿದಿನ ಭಜನೆ ಮಾಡದ್ದೇ ಮಾಡದ್ದು, ಹೂನಾರ ಹಾಕದ್ದೇ ಹಾಕದ್ದು, ಹೋಮ ಮಾಡಿಸದ್ದೇ ಮಾಡಿಸದ್ದು, ಬಡವರಿಗೆಲ್ಲ ಊಟ ಹಾಕಿದ್ದೇ ಹಾಕದ್ದು. ಆದ್ರೆ ಮನೇಲಿರುವಂತ ನಿಜವಾದ ದೇವರಿಗೆ ಉಪವಾಸ ಮಲಗಿಸೋದು ಅವ್ರನ್ನ. ಯಾವ ನ್ಯಾಯ ಸ್ವಾಮಿ ಇದು? ಯಾವ ನ್ಯಾಯ? ಹೋಮ ಹವನ ಮಾಡಿದ ಕ್ಷಣ ಭಗವಂತ ನಮಗೆ ಮೋಕ್ಷವನ್ನು ಕೊಡೋದಾಗಿದ್ರೆ ಈ ಪ್ರಪಂಚದಲ್ಲಿ ಯಾರು ಸುಮ್ಮನೆ ಕೂತ್ಕೊತಿರ್ಲಿಲ್ಲ, ದಿನ ಹೋಮ ಹವನ ಮಾಡಿಸ್ಬಿಡ್ತಿದ್ರು. ಹೋಮಕ್ಕಿಂತ ಮಿಗಿಲಾದ ಪೂಜೆ ಅಂದ್ರೆ ತಾಯಿ ತಂದೆ ಸೇವೆ ಮಾಡುವಂಥದ್ದು. ನೀವು ಮನೆಯಲ್ಲಿ ಇರ್ತಕ್ಕಂಥ ತಾಯಿ ತಂದೆಗೆ ಒಂದು ತನ್ನ ಹಾಕಿದ್ರೆ ಭಗವಂತನಿಗೆ ನೀವು ಪುಷ್ಕಳವಾದ ಪ್ರಸಾದವನ್ನ ಇಟ್ಟಾಗೆ, ಪವಿತ್ರವಾದ ಭೋಜನ ಆ ಸ್ವಾಮಿಗೆ ಇಟ್ಟಾಗೆ ಸಂತೋಷ ಸಿಗುತ್ತೆ. ಹಾಗಾಗಿ ತಾಯಿ ತಂದೆಯರನ್ನ ನಾವು ಯಾವತ್ತೂ ಕಡೆಗಣಿಸೋದು ಬೇಡ, ಪ್ರೀತಿಯಿಂದ ನೋಡಿಕೊಳ್ಳೋಣ ಎಂಬುದಾಗಿ ಹೇಳ್ತಾ, ಇವತ್ತು ನಮ್ಮ ಪ್ರೀತಿಯ ಹೊನ್ನಪ್ಪನವರು ನಮ್ಮನ್ನೆಲ್ಲ ತೊರೆದು ಹೊರಟಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಲಿ.